ಹಲೋ ಫ್ರೆಂಡ್ಸ್, ಇವತ್ತಿನ ಸಂಚಿಕೆಯಲ್ಲಿ ಏನಾಯಿತು ಅಂತ ನೋಡ್ಕೊಂಡು ಬರೋಣ ಬನ್ನಿ. ತಾತ ರಾಯ್ನ ಕರೆದು ಎಲ್ಲಿಗೆ ಹೋಗಿದೆ ಅಂತ ಕೇಳ್ತಾರೆ. ಜಾನ್ಸಿ ಮೇಡಮ್ ಫೋನ್ ಮಾಡಿದ್ರು, ಅಲ್ಲಿಗೆ ಹೋಗಿದೆ ಅಂತಾನೆ ರಾಯ್. ಏನಾದರೂ ತೊಂದರೆನಾ ಅಂತಾರೆ ತಾತ. ಏನು ಸರ್ ಹಿಂಗೆ ಕೇಳ್ತಿದ್ದೀರಾ, ತೊಂದರೆನಾ ಜಾನ್ಸಿ ಮೇಡಮ್? ಡಿಕ್ಷನರಿನಲ್ಲಿ ತೊಂದರೆ ಅನ್ನೋ ಪದಕ್ಕೆ ಜಾಗನೇ ಇಲ್ಲ ಅಂತಾನೆ ರಾಯ್. ಡಿಕ್ಷನರಿನಲ್ಲಿ ನೋ ಅನ್ನೋ ಪದಕ್ಕೆ ಜಾಗ ಇಲ್ಲ ಅಂತಾರೆ, ನೀನು ತೊಂದರೆ ಅನ್ನೋ ಪದಕ್ಕೆ ಜಾಗ ಇಲ್ಲ ಅಂತಿದ್ಯಾ ಅಂತಾರೆ ತಾತ. ಜಾನ್ಸಿ ಮೇಡಮ್ ಅಂದರೆ ಹಾಗೆ ಅಲ್ವಾ ಅಂತಾನೆ ರಾಯ್. ಜಾನ್ಸಿ ಅಲ್ಲಿಗೂ ಹೊಂದ್ಕೊಂಡಿದ್ದಾಳೆ ಅಂತಾರೆ ತಾತ. ಈಗ ಜಾನ್ಸಿ ಮೇಡಮ್ನ ನೋಡಿದರೆ ಇವರೇ ಜಾನ್ಸಿ ಮೇಡಮ್ ಅನ್ನೋ ಲೆವೆಲ್ಗೆ ಇದ್ದಾರೆ ಸರ್ ಅಂತಾನೆ ರಾಯ್. ಆರಾಮಾಗಿದ್ದಾಳೆ ತಾನೆ ಅಂತಾರೆ ತಾತ. ಇವಳು ಶ್ರೀಮಂತರ ಮನೆಯವರು ಅಂತ ಅವ್ರ ಮನೆಯವರು ಎಲ್ಲ ಕೆಲಸನೂ ಮಾಡಿ ಇವರನ್ನು ಕೂತ್ಕೊ ಅಂತ ಹೇಳ್ತಾರಂತೆ ಸರ್. ಆದರೆ ಜಾನ್ಸಿ ಮೇಡಮ್ ನಾನು ಈ ಮನೆ ಸೊಸೆ, ಕೆಲಸ ಬರದೇ ಇದ್ದರೂ ಮಾಡ್ತೀನಿ, ಮುಂದೆ ನಾನು ಈ ಮನೆ ನಿಭಾಯಿಸೋಳು ಅಂತ ಹೇಳಿ ಕೆಲಸ ಕಲಿದೇ ಇದ್ದರೆ ಹೇಗೆ ಅಂತ ಪ್ರಶ್ನೆ ಮಾಡ್ತಾರಂತೆ ಸರ್ ಅಂತಾನೆ ರಾಯ್. ಹೌದಾ ರಾಯ್ ಅಂತ ತಾತ ನಗ್ತಾ, ನನ್ನ ಮೊಮ್ಮಗಳು ಸೊಸೆಯಾಗಿ ಅಷ್ಟೊಂದು ಇನ್ವಾಲ್ವ್ ಆಗಿಬಿಟ್ಟಿದ್ದಾಳ ಅಂತಾರೆ. ಹೌದು ಸರ್ ಅದೆಲ್ಲ ಅಂತೆಲ್ಲ ರಾಯ್ ಏನೇನೋ ಸುಳ್ಳನ್ನೇ ಹೇಳ್ತಾ, ಇವತ್ತು ಜಾನ್ಸಿ ಮೇಡಮ್ ಅವ್ರ ಮನೆಯವ್ರ ಮುಂದೆ ರಂಗೋಲಿ ಹಾಕಿದ್ರಂತೆ ಅಂತಾನೆ ರಾಯ್. ಅವಳು ಹಾಕಿರೋ ರಂಗೋಲಿ ನೋಡಿ ಮನೆಯವರು ನಗಲಿಲ್ವಾ ಅಂತಾರೆ ತಾತ. ರಾತ್ರಿ ಎಲ್ಲ ನಾದಿನಿ ಹತ್ರ ರಂಗೋಲಿ ಹಾಕೋದನ್ನು ಕಲ್ತ್ಕೊಂಡು ರಂಗೋಲಿ ಹಾಕಿದ್ರಂತೆ ಜಾನ್ಸಿ ಮೇಡಮ್. ಅದಕ್ಕೆ ರಾಘು ಸರ್ ಖುಷಿಯಾಗಿ ಅವರನ್ನು ಎತ್ಕೊಂಡು ಬೀದಿಯೆಲ್ಲ ಸುತ್ತಾಡಿದ್ರಂತೆ ಅಂತಾನೆ ರಾಯ್. ಮಲ್ಲಿ ತಬ್ಲಾ ರಾಯ್ ಮಾತನ್ನು ಕೇಳಿಸ್ಕೊಳ್ರೋ ಅಂತಾರೆ ತಾತ. ಇಬ್ಬರಲ್ಲೂ ಏನು ಬಾಂಡಿಂಗ್ ಅಂತೀರಾ ಅಂತಾನೆ ರಾಯ್. ಇವತ್ತು ನಿನ್ನ ಎಡ್ವರ್ಟ್ ರಾಯ್ ಅಂತ ಕರೆಯಲ್ಲ, ರಾಯಲ್ ರಾಯ್ ಅಂತ ಕರಿತೀನಿ. ಯಾಕೆ ಹೇಳು? ನನಗೆಲ್ಲ ಒಳ್ಳೆ ಸುದ್ದಿ ಮುಟ್ಟಿಸಿದ್ಯಾ, ಮನಸ್ಸಿಗೆ ಸಂತೋಷ ಆಗಿದೆ ಅಂದಮೇಲೆ ಸೆಲೆಬ್ರೇಷನ್ ಮಾಡಬೇಕಲ್ವಾ? ಮಲ್ಲಿ ತಬ್ಲಾ ಇದನ್ನು ಯಾರಿಗೆ ಮುಟ್ಟಿಸ್ಬೇಕು ಅವರಿಗೆ ಮುಟ್ಟಿಸಿದರೆ ಸೆಲೆಬ್ರೇಷನ್ ಕಂಪ್ಲೀಟ್ ಆಗುತ್ತೆ. ಫೋನ್ ಎಲ್ಲಿಟ್ಟೆ ಅಂತ ತಾತ ಹೋಗ್ತಾರೆ. ಆಗ ರಾಯ್ ಮುಖನ ಸಪ್ಪೆ ಮಾಡ್ಕೋತಾನೆ. ಈಚೆ ಜಾನ್ಸಿ ರೀ ರೀ ಅಂತ ಕರೀತಾ ಬರ್ತಾಳೆ. ರೀ ಅಂತ ಕರಿಬೇಡ್ರಿ, ನನ್ನ ಹೆಸರು ರಾಘವೇಂದ್ರ, ನಾನು ರಾಘು ಅಂತ ಕರೀತಿದ್ರಿ ಅಲ್ವಾ, ಹಾಗೆ ಕರಿಬೇಕು ಅಂತಾನೆ ರಾಘು. ನೀವು ನನ್ನ ಗಂಡ ಅಂದಮೇಲೆ ರೀ ಅನ್ನೋದ್ರಲ್ಲಿ ಏನು ತಪ್ಪಿದೆ ಅಲ್ವಾ ಯಜಮಾನ್ರೆ ಅಂತಾಳೆ ಜಾನ್ಸಿ. ಅದು ಈ ಜನ್ಮಕ್ಕೆ ಸಾಧ್ಯ ಇಲ್ಲ ಮೇಡಮ್ ಅಂತಾನೆ ರಾಘು. ಅರ್ಥ ಆಯಿತು, ಈ ಜನ್ಮದಲ್ಲಿ ಅಲ್ಲ ಏಳೇಳು ಜನ್ಮದಲ್ಲೂ ನೀವೇ ನನ್ನ ಗಂಡ, ನಾನೇ ನಿಮ್ಮ ಹೆಂಡತಿ ಅಂತ ಹೇಳ್ತಿದ್ದೀರಾ ತಾನೇ ಅಂತಾಳೆ ಜಾನ್ಸಿ. ಹೋ, ವಿಶೇಷವಾಗಿ ನೀವು ಈ ರೀತಿ ಅರ್ಥ ಮಾಡ್ಕೋತಿದ್ದೀರಾ ಅಂತಾನೆ ರಾಘು. ಹೌದು, ನಮ್ಮದು ವಿಶೇಷವಾದ ಜೋಡಿ ಅಲ್ವಾ, ಎಲ್ಲನೂ ಸ್ಪೆಷಲ್ ಆಗೇ ಇರಬೇಕು ಅಲ್ಲ ರೀ ಅಂತಾಳೆ ಜಾನ್ಸಿ. ಬರ್ತಾ ಇರೋ ಕೋಪಕ್ಕೆ ಅಂತ ರಾಘು ತಲೆನ ಹಿಡ್ಕೋತಾನೆ. ಏನಾಯಿತು ಯಜಮಾನ್ರೆ, ತಲೆನೋವಾ, ಮಸಾಜ್ ಮಾಡಲಾ ಅಂತಾಳೆ ಜಾನ್ಸಿ. ದೇವರೇ, ಯಾಕಿಷ್ಟು ಕಷ್ಟ ಕೊಡ್ತಿದ್ಯಾ, ನಾನು ನೆಮ್ಮದಿಯಿಂದ ಇರಬೇಕು ಅಂದರೆ ನಿಮ್ಮಿಂದ ದೂರ ಇರಬೇಕು ಅಂತಾನೆ ರಾಘು. ನನ್ನ ಮಾತು ಕೇಳಿ ಅಂತ ಅವನ್ನ ಹಿಡ್ಕೊಂಡಿರುವಾಗ ಮನೆಯವರೆಲ್ಲರೂ ಬರ್ತಾರೆ. ಎಲ್ಲರೂ ಅವರನ್ನು ಅನುಮಾನದಿಂದ ನೋಡ್ತಾರೆ. ಜಾನ್ಸಿ ನಾಚ್ಕೊಂಡಿರೋ ತರಹ ಸ್ಮೈಲ್ ಮಾಡ್ತಾಳೆ. ಏನೇ ಇದು ಅವತಾರ ಅಂತಾರೆ ಅಜ್ಜಿ. ಅಜ್ಜಿ ಅದು ಸೊಂಟ ನೋವು ಅಂತಾಳೆ ಜಾನ್ಸಿ. ಸೊಂಟ ನೋವಾ, ಅಂಥದ್ದೇನಾಯಿತು ಅಂತಾರೆ ಮಂಜುಳಾ. ಹೇಳಲ್ಲ ಯಜಮಾನ್ರೆ ಅಂತ ರಾಘುನ ನೋಡ್ತಾಳೆ ಜಾನ್ಸಿ. ಏಯ್ ಅವನೇನು ಕೇಳ್ತೀಯ ಹೇಳು ಅಂತಾರೆ ಅಜ್ಜಿ. ಅಜ್ಜಿ ನೀವು ಯಾರೂ ಮನೇಲಲ್ಲಿ ಇರಲಿಲ್ವಾ ಅಲ್ವಾ, ಅದಕ್ಕೆ ರಾಘು ಅಂತ ಜಾನ್ಸಿ ಹೇಳುವಾಗ ಅಣ್ಣ ಏನೇ ಮಾಡ್ದ ಅಂತಾಳೆ ಪಲ್ಲವಿ. ಅಮ್ಮ ಸೊಂಟ ನೋವ್ತಿದೆ ಅದು ರಾಘು ಅಂತಾಳೆ ಜಾನ್ಸಿ. ಅಜ್ಜಿ ಇವರು ಸುಳ್ಳು ಹೇಳ್ತಿದ್ದಾರೆ ಅಂತಾನೆ ರಾಘು. ಇವಳು ಇನ್ನೂ ಏನು ಹೇಳೇ ಇಲ್ಲ, ಸುಳ್ಳು ಅಂತ ಹೇಗೆ ಹೇಳ್ತೀಯ, ಸುಮ್ಮನೆ ನಿಂತ್ಕೋ. ಏಯ್ ನೀನು ಹೇಳೆ ಅಂತಾರೆ ಅಜ್ಜಿ. ನೀವು ಯಾರು ಮನೆಯಲ್ಲಿ ಇಲ್ವಾ, ಆಗ ಮಲ್ಲಿಗೆ ಹೂ ತಂದು ಕೊಟ್ರಾ ಅಂತಾಳೆ ಜಾನ್ಸಿ. ಏನು ಮಲ್ಲಿಗೆ ಹೂವನ ಅಂತಾರೆ ಲಲಿತಾ. ಹ್ಞೂ, ಮಲ್ಲಿಗೆ ಹೂವೇನೆ, ಜೊತೆಗೆ ಬಳೆ ಕಾಲ್ಗೆಜ್ಜೆನೂ ತಂದಿದ್ದಾರೆ ಅಂತಾಳೆ ಝಾನ್ಸಿ. ಯಾಕ್ರಿ ಸುಳ್ಳು ಹೇಳ್ತಿದ್ದೀರಾ ಅಂತಾನೆ ರಾಘು. ಸುಮ್ಮನೆ ನಿಂತ್ಕೋ, ನೀನು ಹೇಳೆ ಅಂತಾರೆ ಅಜ್ಜಿ. ಅಜ್ಜಿ ಹೂ ತಂದು ಕೊಟ್ರಾ? ಸೀರೆ ಉಟ್ಕೊಂಡು ತಲೆ ಬಾಚ್ಕೊಂಡು ಕೈ ತುಂಬ ಬಳೆ ಹಾಕ್ಕೊಂಡು ಕಾಲಿಗೆ ಗೆಜ್ಜೆ ಹಾಕ್ಕೊಂಡು ರೆಡಿಯಾಗು ಅಂತ ಹೇಳಿದರು. ಹೇಳಿದ ಮೇಲೆ ರೆಡಿಯಾಗದೆ ಇರೋಕ್ಕಾಗತ್ತಾ? ಹಾಗೆ ರೆಡಿಯಾಗಿದ್ದೀನಿ. ಅದು ಇಬ್ಬರು ಡ್ಯಾನ್ಸ್ ಮಾಡ್ತಿದ್ವಾ, ರೊಮ್ಯಾಂಟಿಕ್ ಹಾಡಿಗೆ ಡ್ಯಾನ್ಸು ಅಂತಾಳೆ ಝಾನ್ಸಿ. ರೀ ಏನ್ರಿ ಹೇಳ್ತಿದ್ದೀರಾ ಅಂತಾನೆ ರಾಘು. ಮಧ್ಯೇನೋ ಸುಮ್ಮನೆ ನಿಂತ್ಕೊ ಅಂತಾರೆ ಮಂಜುಳಾ. ಡ್ಯಾನ್ಸ್ ಮಾಡ್ತಾ ಮಾಡ್ತಾ ಸ್ಲಿಪ್ಪಾಗಿ ಬಿದ್ದುಬಿಟ್ನಾ, ಆಗ ಇವರು ನೀವ್ಯಾರು ಮನೇಲಿ ಇರಲಿಲ್ವಾ, ಇವರು ಮಲ್ಲಿಗೆ ಹೂ ತಂದು ಕೊಟ್ರಾ ಅಂತ ಮೊದಲಿಂದ ಹೇಳ್ತಾಳೆ ಝಾನ್ಸಿ. ಯಾಕೆ ಹೇಳಿದ್ದೆ ಹೇಳ್ತೀಯಾ, ಮುಂದೆ ಹೇಳೆ ಅಂತಾರೆ ಮಂಜುಳಾ. ಫಸ್ಟಿಂದ ಹೇಳ್ತೀನಿ ಅಂತ ಪುನಃ ಅದನ್ನು ಹೇಳ್ತಾಳೆ ಝಾನ್ಸಿ. ಅಜ್ಜಿ ಇವ್ರು ಸುಳ್ಳು ಹೇಳ್ತಿದ್ದಾರೆ ಅಂತಾನೆ ರಾಘು. ನಾನು ಯಾಕೆ ಸುಳ್ಳು ಹೇಳಿ, ಇವರೆಲ್ಲರ ಮುಂದೆ ನಿಮಗೆ ಮುಜುಗರ ಆಗ್ತಿದೆಯಾ? ಅದನ್ನು ಮ್ಯಾನೇಜ್ ಮಾಡೋಕ್ಕೆ ನೋಡ್ತಿದ್ದೀರಲ್ವಾ, ನಿಮ್ಮನ್ನು ಇಂಪ್ರೆಸ್ ಮಾಡೋಕ್ಕೆ ನಾನು ಇವರಿಗೆಲ್ಲ ಸುಳ್ಳು ಹೇಳಬೇಕು ಅಲ್ವಾ ಅಂತಾಳೆ ಝಾನ್ಸಿ. ಇದೆಲ್ಲ ಸರಿಯಾಗಿರಲ್ಲ ಅಂತಾನೆ ರಾಘು. ಅಜ್ಜಿ ನೋಡಿ ರೇಗ್ತಾರೆ, ಇವ್ರು ಹೇಳಿದ್ದೆಲ್ಲ ಹಾಕ್ಕೊಂಡಿದ್ದೀನಿ, ಬಿದ್ದು ಸೊಂಟನೂ ನೋವು ಮಾಡ್ಕೊಂಡಿದ್ದೀನಿ ಅಂದಮೇಲೆ ನೀವೇ ಅರ್ಥ ಮಾಡ್ಕೊಳ್ಳಿ ಅಜ್ಜಿ, ಗಂಡ ಹೆಂಡತಿ ಈ ರೀತಿ ಇರೋದ್ರಲ್ಲಿ ತಪ್ಪೇನು ಅಂತಾಳೆ ಝಾನ್ಸಿ. ತಪ್ಪು ನಿಂದಲ್ಲ ನಮ್ಮದು, ಅದಕ್ಕೆ ನಾನೇನು ಮಾಡಬೇಕು ನನಗೆ ಗೊತ್ತಿದೆ, ಕೆಲಸ ಕಾರ್ಯ ಇಲ್ವಲ್ಲ ಅದಕ್ಕೆ ಹೀಗಾಗ್ತಿದೆ, ಸರಿ ಮಾಡ್ತೀನಿ ಅಂತ ಅಜ್ಜಿ ಮನೆಯವರೆಲ್ಲ ಹೋಗ್ತಾರೆ. ಅತ್ತಿಗೆ ಸೂಪರ್ ಅಂತ ಸಂಗೀತ ಹೋಗ್ತಾಳೆ. ಯಜಮಾನ್ರೆ ನಿಮ್ಮನ್ನು ಹೇಗೆ ದಾರಿಗೆ ತರಬೇಕು ಅಂತ ಗೊತ್ತಾಯಿತು ಅಂತಾಳೆ ಝಾನ್ಸಿ. ಈಚೆ ತುಳಸಿಗೆ ಅಪ್ಪ ಕಾಲ್ ಮಾಡ್ತಾರೆ. ಆಗ ಪ್ರಣವ್ನ ಕರೀತಾಳೆ. ಅವನು ಮಲ್ಲಿಕಾರ್ಜುನ ಬರ್ತಾರೆ. ನೀನು ಕಾಲ್ ಮಾಡೇ ಮಾಡ್ತೀಯಾ ಅಂತ ನನಗೆ ಗೊತ್ತಿತ್ತು ಅಂತಾಳೆ ತುಳಸಿ. ನನಗೂ ಗೊತ್ತಿತ್ತು ಯಾವತ್ತಾದರೂ ಒಂದಿನ ನಾನು ನಿನಗೆ ಕಾಲ್ ಮಾಡೇ ಮಾಡ್ತೀನಿ ಅಂತ ಅಂತಾರೆ ತಾತ. ನಮ್ಮ ಇಬ್ಬರ ಮೈಯಲ್ಲಿ ಹರಿತಾ ಇರೋದು ಒಂದೇ ರಕ್ತ ಅಲ್ವಾ, ಯೋಚನೆನೂ ಒಂದೇ ಇರುತ್ತೆ ಅಂತಾಳೆ ತುಳಸಿ. ನಿನ್ನ ಮಾತು ಎಲ್ಲ ವಿಷಯಕ್ಕೂ ಅನ್ವಯ ಆಗದೇ ಇದ್ದರೂ ಕೆಲವೊಂದು ವಿಷಯಕ್ಕೆ ಅನ್ವಯ ಆಗುತ್ತೆ ಅಂತಾರೆ ತಾತ. ಅಪ್ಪ ನನಗೆ ಕಷ್ಟ ಅಂತ ಬಂದರೆ ನಾನು ನಿನ್ನ ಜೊತೆಗಿರ್ತೀನಿ, ಅದೇನು ಕಷ್ಟ ಅಂತ ಹೇಳು ಅಂತಾಳೆ ತುಳಸಿ. ನಾನೀಗ ಫೋನ್ ಮಾಡಿರೋದು ಕಷ್ಟ ಹೇಳ್ಕೊಂಡು ದುಃಖ ಪಡೋದಕ್ಕಲ್ಲ, ಸಂತೋಷದ ವಿಷಯನ ಶೇರ್ ಮಾಡಿಕೊಂಡು ಖುಷಿ ಪಡೋದಕ್ಕೆ ಅಂತಾರೆ ತಾತ. ಏನಪ್ಪ ಅದು ಸಂತೋಷದ ವಿಷಯ ಅಂತಾಳೆ ತುಳಸಿ. ನೀನೇನು ಹೇಳಿದ್ದೆ, ನನ್ನ ಮಗಳು ಝಾನ್ಸಿ ಮದುವೆ, ಗಂಡ, ಸಂಸಾರ ಇದ್ಯಾವುದಕ್ಕೂ ಲಾಯಕ್ಕಿಲ್ಲ, ಅವಳಿಗೆ ನನ್ನ ಮಗನ ಬಿಟ್ಟರೆ ಬೇರೆ ಯಾರೂ ಗತಿ ಇಲ್ಲ ಅಂತ ಹೇಳಿದ್ದೆ ಅಲ್ವಾ? ಈಗ ನೋಡು, ಮದುವೆ ಮಾಡಿಕೊಂಡು ಗಂಡನ ಮನೇಲಿ ಸುಖವಾಗಿ ಸಂಸಾರ ಮಾಡ್ತಿದ್ದಾಳೆ. ಇಷ್ಟು ದಿನ ಐಷಾರಾಮಿ ಜೀವನ ಮಾಡ್ಕೊಂಡಿದ್ದವಳು ಒಂದು ಮಿಡಲ್ ಕ್ಲಾಸ್ ಫ್ಯಾಮಿಲಿಗೆ ಹೇಗೆ ಒಂದು ರೀತಿ ನೀರಲ್ಲಿ ಹಾಲು ಬೆರ್ತ ಹಾಗೆ ಬೆರೆತು ಎಲ್ಲರ ಪ್ರೀತಿ ಗಳಿಸ್ಕೊಂಡು ಸ್ವಾಭಿಮಾನದ ಜೀವನ ನಡೆಸ್ತಿದ್ದಾಳೆ. ಒಂದು ತಿಳ್ಕೊ ತುಳಸಿ, ಅವಳು ಭಾಳ ಹಾಳಾಗಬೇಕು ಅಂತ ಬಯಸೋಕೆ ನೀನು ಒಬ್ಳಾದರೆ ಅವಳು ಚೆನ್ನಾಗಿರಬೇಕು ಅಂತ ಬಯಸೋರು ತುಂಬ ಜನ ಇದ್ದಾರೆ. ಆ ದೇವರ ಆಶೀರ್ವಾದನೂ ಅವಳಿಗಿದೆ. ಈ ಸಂತೋಷದ ವಿಷಯ ಹೇಳಬೇಕು ಅಂತ ಫೋನ್ ಮಾಡಿದೆ, ಹೇಳಾಯಿತು. ಇನ್ನು ಖುಷಿ ಪಡೋದು, ಇನ್ನಷ್ಟು ಹೊಟ್ಟೆ ಉರ್ಕೊಳ್ಳೋದು ಅದು ನಿನಗೆ ಸೇರಿದ್ದು ಅಂತ ಕಾಲ್ ಕಟ್ ಮಾಡಿ ಇದು ನನ್ನ ಸೆಲೆಬ್ರೇಷನ್ ಅಂತಾರೆ ತಾತ. ಈಚೆ ಝಾನ್ಸಿ ರೂಮಲ್ಲಿ ಕೂತಿರುವಾಗ ರೀ ಏನ್ರಿ ಆಗಿದೆ ನಿಮಗೆ, ನನ್ನನ್ನು ಯಾಕೆ ಹೀಗೆ ಕಾಡ್ತಿದ್ದೀರಾ ಅಂತಾನೆ ರಾಘು. ನಾನೀಗ ಏನು ಮಾಡಿದೆ ಯಜಮಾನ್ರೆ ಅಂತಾಳೆ ಝಾನ್ಸಿ. ಮಾಡೋದೆಲ್ಲ ಮಾಡಿ ಏನಾಯಿತು ಅಂತೀರಾ? ನಾನು ನಿಮ್ಗೆ ಯಾವಾಗ ಹೂ ಕೊಟ್ಟೆ, ಬಳೆ ಹಾಕ್ಕೊಳ್ಳಿ ಅಂದೆ, ನಿಮ್ಮ ಜೊತೆ ಯಾವಾಗ ಡ್ಯಾನ್ಸ್ ಮಾಡಿದ್ದೀನಿ ಅಂತಾನೆ ರಾಘು. ಹೇಳಿದ್ದು ಸುಳ್ಳಿರ್ಬೋದು, ಆದರೆ ಹೇಳುವಾಗ ಎಂಥ ಫೀಲ್ ಕೊಡ್ತಿತ್ತು ಗೊತ್ತಾ, ಎಷ್ಟು ಖುಷಿ ಆಗ್ತಿತ್ತು ಗೊತ್ತಾ ಅಂತಾಳೆ ಝಾನ್ಸಿ. ಸ್ಟಾಪ್ it madam, ನಿಮ್ಗೇನಾದರೂ ತಲೆ ಕೆಟ್ಟಿದೆಯಾ ಅಂತಾನೆ ರಾಘು. ನಿನ್ನ ವಿಷಯದಲ್ಲಿ ತಲೆ ಕೆಟ್ಟಿದೆ ಅಂತಾಳೆ ಝಾನ್ಸಿ. ಅವರೆಲ್ಲ ನಮ್ಮ ಬಗ್ಗೆ ಏನು ತಿಳ್ಕೊತಾರೆ ಯೋಚನೆ ಮಾಡಿದ್ದೀರಾ ಅಂತಾನೆ ರಾಘು. ಇದರಲ್ಲಿ ಯೋಚನೆ ಮಾಡೋದೇನಿದೆ, ನಾವಿಬ್ಬರು ಗಂಡ ಹೆಂಡತಿ, ಎಲ್ಲ ಗಂಡ ಹೆಂಡತಿ ಹೀಗೆ ಇರಬೇಕು ಅಂತ ತಾನೇ ಮನೆಯವ್ರು ಬಯಸೋದು ಅಂತಾಳೆ ಝಾನ್ಸಿ. ಅವರೆಲ್ಲ ನನ್ನ ಮೇಲೆ ಅನುಮಾನ ಪಡ್ತಿದ್ದಾರೆ ಅಂತಾಳೆ ಝಾನ್ಸಿ. ನಾನು ನಿಮ್ಮ ಹೆಂಡತಿ ಅಂತ ಎಲ್ರಿಗೂ ಗೊತ್ತು ಅಂತಾಳೆ ಝಾನ್ಸಿ. ನಾನು ನಿಮ್ಮ ಮೇಲೆ ಪ್ರೀತಿ ಇಲ್ಲ ಅಂತ ತಾನೇ ಮನೆಯವ್ರಿಗೆ ಹೇಳಿದ್ದು ಅಂತಾನೆ ರಾಘು. ಹಾಗಾದರೆ ನಿನ್ನ ಮನಸ್ಸಲ್ಲಿ ಪ್ರೀತಿ ಇದ್ದರೂ ಮನೆಯವ್ರ ಮುಂದೆ ಸುಳ್ಳು ಹೇಳ್ತಿದ್ಯಾ ಅಂತಾಳೆ ಝಾನ್ಸಿ. ನನಗೆ ಯಾವ ಭಾವನೆಯೂ ಇಲ್ಲ, ಸುಳ್ಳು ಹೇಳೋದನ್ನು ರಿಪೀಟ್ ಮಾಡಬೇಡಿ ಅಂತ ರಾಘು ಹೋಗ್ತಾನೆ. ಆದಷ್ಟು ಬೇಗ ಎಲ್ಲರ ಮುಂದೆ ನೀನನ್ನು ಒಪ್ಕೊಳ್ಳೋ ಹಾಗೆ ಮಾಡೇ ಮಾಡ್ತೀನಿ ಅಂತಾಳೆ ಝಾನ್ಸಿ. ಈಚೆ ಪಲ್ಲವಿ, ಅಣ್ಣ ನೀ ನಮಗೆ ಮೋಸ ಮಾಡ್ತಿಲ್ಲ ಅಲ್ವಾ ಅಂತಾಳೆ. ಏನು ಪ್ರಶ್ನೆ ಕೇಳ್ತಿದ್ಯಾ ಅಂತಾನೆ ರಾಘು. ಝಾನ್ಸಿ ಮೇಲೆ ನಿನ್ಗೆ ಯಾವ ಫೀಲಿಂಗ್ಸು ಇಲ್ಲ, ಅವಳೇ ನಿನ್ನ ಮೈ ಮೇಲೆ ಬಿದ್ದು ಈ ಮನೆಗೆ ಬಂದಿದ್ದಾಳೆ ಅಂತ ನಾನು ಅಂದ್ಕೊಂಡಿದ್ದೀನಿ, ಅದೇ ಸತ್ಯ ಅಂತ ನಂಬಿದ್ದೀನಿ ಅಂತಾಳೆ ಪಲ್ಲವಿ. ಅದೇ ಸತ್ಯ, ಅವ್ರು ನನ್ನ ಬದುಕಿನ ಜೊತೆ ಆಟ ಆಡಿದವರು, ನನ್ನ ನಿರ್ಧಾರ ಯಾವತ್ತೂ ಬದಲಾಗಲ್ಲ ಅಂತಾನೆ ರಾಘು. ನಾನು ಅದನ್ನು ನಂಬಿದ್ದೀನಿ, ನಮ್ಮ ಕುಟುಂಬದಿಂದ ನೀನು ಅವಳನ್ನು ಓಡಿಸೇ ಓಡಿಸ್ತೀಯ ಅಂತ ಮಾತು ಕೊಟ್ಟು ಬಂದಿದ್ದೀನಿ. ನಿನ್ನ ಕೈಯಿಂದ ಅನಿತಾ ಕರುಳಿಗೆ ತಾಳಿ ಕಟ್ತೀನಿ, ಅನಿತಾನ ಮನೆಗೆ ತುಂಬಿಸ್ಕೊಂಡೇ ನಾನು ಆ ಮನೆಗೆ ಬರೋದು ಅಂತ ನಾನು ಚಾಲೆಂಜ್ ಮಾಡಿದ್ದೀನಿ. ನೀನು ಅನಿತಾನ ಮದುವೆ ಆದರೆ ಮಾತ್ರ ನಾನು ಆ ಮನೆಗೆ ಹೋಗೋದಕ್ಕೆ ಸಾಧ್ಯ, ಇಲ್ಲಾಂದರೆ ನಿನ್ನ ತಂಗಿ ನಿನ್ನ ಮುಂದೆನೇ ಗಂಡನಿಂದ ದೂರ ಆಗಿ ಸಂಕಟ ಪಡ್ತಾಳೆ ಅನ್ನೋದನ್ನು ಮರಿಬೇಡ ಅಂತಾಳೆ ಪಲ್ಲವಿ. ಅಷ್ಟೆಲ್ಲ ಕ್ಲಾರಿಟಿ ಕೊಟ್ಟ ಮೇಲೂ ನನ್ನ ಮೇಲೆ ಯಾಕೆ ನಿನಗೆ ಈ ಅನುಮಾನ ಪಲ್ಲವಿ ಅಂತಾನೆ ರಾಘು. ಯಾಕಂದರೆ ನಾವಿಲ್ಲದೆ ಇದ್ದಾಗ ನೀವು ಅವ್ರ ಜೊತೆ ನಡ್ಕೊಂಡ ರೀತಿಗೆ ಅನುಮಾನ ಬರದೇ ಇರತ್ತ ಅಣ್ಣ ಅಂತಾಳೆ ಪಲ್ಲವಿ. ಅದೆಲ್ಲ ಸುಳ್ಳು, ನಿನಗೆ ನನ್ನ ಮೇಲೆ ನಂಬಿಕೆ ಇಲ್ವಾ ಅಂತಾನೆ ರಾಘು. ಅವ್ರು ನಡ್ಕೋತಾ ಇರೋ ರೀತಿ, ನೀನು ಅದಕ್ಕೆ ರಿಯಾಕ್ಟ್ ಮಾಡ್ತಿರೋ ರೀತಿ ನೋಡ್ತಾ ಇದ್ದರೆ ಬದುಕು ಅನ್ನೋ ಕನ್ನಡಿ ನಮ್ಮ ಕೈ ಜಾರು ಹೋಗ್ತಿದೆ ಅನ್ನೋ ಭಯ ಶುರು ಆಗ್ತಿದೆ ಅಂತಾಳೆ ಪಲ್ಲವಿ. ಪಲ್ಲವಿ, ಈ ರೀತಿ ಯೋಚನೆ ಮಾಡಬೇಡ ಅಂತಾನೆ ರಾಘು. ಹಾಗಿದ್ರೆ ನೀನು ಅವಳಿಂದ ದೂರ ಇರಬೇಕಣ್ಣ, ನಿನ್ನ ಮೇಲಿರೋ ನಂಬಿಕೆನ ಉಳಿಸ್ಕೋಬೇಕು ಅನ್ನೋದಿದ್ರೆ ನೀನು ಅವಳಿಂದ ದೂರ ಇರು, ಅವಳನ್ನು ಈ ಮನೆಯಿಂದ ಓಡಿಸೋದಕ್ಕೆ ನಮ್ಮ ಜೊತೆ ಕೈ ಜೋಡಿಸು ಅಂತ ಪಲ್ಲವಿ ಹೋಗ್ತಾಳೆ. ಇಲ್ಲಿಗೆ ಈ ಸಂಚಿಕೆ ಮುಕ್ತಾಯವಾಗುತ್ತೆ. ಮುಂದಿನ ಸಂಚಿಕೆಗಾಗಿ ನಮ್ಮ ಚಾನಲನ್ನು ನೋಡಿ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡೋದನ್ನು ಮರಿಬೇಡಿ.